Hey guys, welcome back. ನೆನ್ನೆ ಎಲ್ಲ ಅರಿಶಿನ ಶಾಸ್ತ್ರ ನಮ್ಮ ಮನೇಲಿತ್ತು, ಇವತ್ತು ಭಾಗ್ಯಮ್ಮ ಮನೇಲಿ ಮಾಡ್ತಾ ಇದ್ದಾರೆ. ಸೊ ಇವತ್ತೇ ನಾನು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, because ನಾಳೆ ಬ್ಯುಸಿ ಇರ್ತೀವಿ, ಆಗಲ್ಲ ಅಂತ ಹೇಳಿಬಿಟ್ಟು. ಇವತ್ತು ಭಾಗ್ಯಮ್ಮ ಮನೆಯಲ್ಲಿ ಅರಿಶಿನ ಶಾಸ್ತ್ರ ಇಟ್ಕೊಂಡಿರೋದ್ರಿಂದ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದನೇ ಕಲಶ ಮಾಡಿದ್ರಲ್ವ, ಅದನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಬಂದು ತಟ್ಟೆ ಸಾಮಾನೆಲ್ಲ ಜೋಡಿಸ್ಕೊಂಡು ಇವಾಗ ಪವಿಯವ್ರಿಗೆ ಅರಿಶಿನ ಎಣ್ಣೆ ಇಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಇಡ್ತಾ ಇದ್ದಾರೆ. ಮೊದಲು ಯಾರು ಅರಿಶಿನ ಎಣ್ಣೆ ಇಡ್ತಾರಲ್ಲ, ಆವಾಗ ಕಲಶ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದೇ ಯಾವಾಗ್ಲೂ ಪ್ರತಿ ಸತಿನೂ ಅದೇ ಎಲ್ಲರ ಮನೆಗೂ ತೊಗೊಂಡೋಗಿ ಅರಿಶಿನ ಎಣ್ಣೆ ಇಡೋದು. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು, ಎಲ್ಲರೂ ಸೇರಿರ್ತೀವಲ್ವಾ.
ನಂಗಧರಣಿಗೆ ಪರಮೇಶ್ವರನಿಗೊಂದಾರತಿ ಬೆಳಗಿರಿ. ಲೋಕ ಲೋಕಕ್ಕೆ ಒಡೆಯ ಮಲ್ಲೇಶ ಪಾತಾಳ ಗಂಗೆ ಪುರುಷ, ಮಲ್ಲೇಶ ಪಾತಾಳ ಗಂಗೆ ಪುರುಷ. ಏಳೋರ್ಗೊಂದೇಳು ದಿನ ಒಂದಿನ ಮಳೆ ಓದಿ ಆರತಿ ಬೆಳಗಿರಿ.
ನಮ್ಮ ಭಾಗ್ಯಮ್ಮ ಅಂತೂ ಸಖತ್ತಾಗಿ ಹಾಡು ಹೇಳಿದ್ರು. ಸೊ ನೆಕ್ಸ್ಟು ನಮ್ಮ ಆನಂದಪ್ಪನೂ ಕೂಡ ಬಂದರು ಅವಾಗಷ್ಟೇ. ಅವರು ಕೂಡ ತಮ್ಮ ತಮಾಷೆಯಾಗಿ ಎಲ್ಲ ಮಾಡ್ತಾಯಿದ್ರು ಶಾಸ್ತ್ರಗಳನ್ನ. ಸೊ ಅವ್ರ ಮನೇಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಮನೆಗೆ ಬಂದಿದ್ವಿ. ಸೊ ಬ ಮಾರ್ಕೆಟಿಂದ ಎಲ್ಲ ಹೂ ತಂದಿದ್ರಲ್ಲ, ಎಲ್ಲ ಕಟ್ಕೊಳ್ತಾ ಇದ್ವಿ. ಸೊ ಇವತ್ತೇ ಮೆಹಂದಿ ಶಾಸ್ತ್ರ ಕೂಡ ಇಟ್ಕೊಂಡಿದ್ವಿ. ಇನ್ನೂ ಯಾರು ಮೆಹಂದಿನೇ ಹಾಕಿಸ್ಕೊಂಡಿರಲಿಲ್ಲ. ಸೊ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಗಿದೆ. ನನ್ನ ತಂಗಿ ಒಬ್ಬಳು ಹಾಕಿಸ್ಕೊಂಡ್ಳು ಫಸ್ಟು, ನೆಕ್ಸ್ಟ್ ನಾನು ಹಾಕಿಸ್ಕೊಳ್ತಾ ಇದ್ದೀನಿ ಮೆಹಂದಿನ. ಸೊ ಆಲ್ರೆಡಿ ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದ್ಬಿಟ್ಟಿದ್ರು ಇವತ್ತು. ಸೊ ಎಲ್ಲರೂ ಒಟ್ಟಿಗೆ ಇವತ್ತೆಲ್ಲರೂ ಮೆಹಂದಿನೆಲ್ಲ ಹಾಕಿಸ್ಕೊಂಡ್ವಿ. ಹಾಗೆ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಕೂಡ ಇತ್ತು, ಅದನ್ನು ಕೂಡ ಮಾಡ್ಕೊಂಡ್ವಿ. ಎಲ್ಲರೂ ಒಟ್ಟಿಗೆ ಸೇರಿದಾಗ ಮಾತುಕತೆ ಅಂತೂ ಜೋರಾಗೇ ಇರುತ್ತೆ. ಸೊ ಇವತ್ತಿನ ದಿನ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.